ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜ ವಿಜ್ಞಾನದಲ್ಲಿ ಪ್ರಾಚೀನ ನಾಗರಿಕತೆಗಳ ಬಗ್ಗೆ ತಿಳ್ಕೊಳ್ಳುವ. ಮೊದಲಿಗೆ ಈಜಿಪ್ಟ್ ನಾಗರಿಕತೆ. ಈಜಿಪ್ಟ್ ನಾಗರಿಕತೆಯಿಂದ ಪ್ರಶ್ನೆಗಳು ಬರ್ತದೆ. ಈಜಿಪ್ಟ್ ನಾಗರಿಕತೆಯು ಪ್ರಪಂಚದ ಅತೀ ಪ್ರಾಚೀನ ನಾಗರಿಕತೆಯಾಗಿದೆ. ಇದು ನೈಲ್ ನದಿ ಬಯಲಿನಲ್ಲಿ ಬೆಳೆದು ಬಂದಿದೆ. ಈಜಿಪ್ಟ್ ನಾಗರಿಕತೆ ಯಾವ ನದಿಯ ಬಯಲಿನಲ್ಲಿದೆ? ನೈಲ್ ನದಿಯ ಬದಿಯಲ್ಲಿದೆ. ನೈಲ್ ನದಿಯು ಆಫ್ರಿಕಾ ಖಂಡದಲ್ಲಿ ಹರಿಯುತ್ತದೆ. ಈ ನಾಗರಿಕತೆಯು ನೈಲ್ ನದಿಯ ವರಪ್ರಸಾದವೆನಿಸಿದೆ. ಈ ನಾಗರಿಕತೆಯನ್ನು ಪಾಂಪೋಲಿಯನ್ ಎಂಬುವನು ಸಂಶೋಧಿಸಿದನು. ಇನ್ನು ಈಜಿಪ್ಟ್ನ ರಾಜನನ್ನು ಫೇರೋ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ಮೀನಿಸ್ ಎಂಬ ದೊರೆ ಈಜಿಪ್ಟನ್ನು ಏಕೀಕರಿಸಿ ಏಕಚಕ್ರಾಧಿಪತ್ಯಕ್ಕೊಳಪಡಿಸಿದನು. ಕೈರೋ ಈಜಿಪ್ಟ್ನ ರಾಜಧಾನಿ. ಕೈರೋ ಈಗಿನ ಈಜಿಪ್ಟ್ನ ರಾಜಧಾನಿ. ಪ್ರಪಂಚದ ಅತೀ ಪ್ರಾಚೀನ ನಾಗರಿಕತೆ, ಪ್ರಪಂಚದ ಅತೀ ಪ್ರಾಚೀನ ನಾಗರಿಕತೆ ಈಜಿಪ್ಟ್ ನಾಗರಿಕತೆ. ಈಜಿಪ್ಟ್ ನಾಗರಿಕತೆ ಬೆಳೆದು ಬಂದ ನದಿ ಬಯಲು ನೈಲ್ ನದಿ. ನೈಲ್ ನದಿ ಹರಿಯುವ ಖಂಡ ಆಫ್ರಿಕಾ. ಪ್ರಪಂಚದ ಅತ್ಯಂತ ಉದ್ದವಾದ ನದಿ ನೈಲ್ ನದಿ. ಈಜಿಪ್ಟ್ನ ನಾಗರಿಕತೆ ಈ ನದಿಯ ವರಪ್ರಸಾದ, ನೈಲ್ ನದಿಯ ವರಪ್ರಸಾದ. ಈಜಿಪ್ಟ್ ನಾಗರಿಕತೆಯನ್ನು ಸಂಶೋಧಿಸಿದವರು ಪಾಂಪೋಲಿಯನ್. ಈಜಿಪ್ಟ್ ನೈಲ್ ನದಿಯ ವರಪ್ರಸಾದ ಎಂದಿರುವವರು ಜೆ.ಎಲ್. ಮರ್ಸ್. ನೈಲ್ ನದಿಯ ದಕ್ಷಿಣ ಭಾಗದ ಪ್ರಾಚೀನ ಪಟ್ಟಣಗಳು ಆಸ್ವಾನ್, ಥೀಬ್ಸ್, ಲಕ್ಸರ್, ಕಾರ್ನಕ್. ಈಜಿಪ್ಟ್ನ ಇತಿಹಾಸ ತಿಳಿಸುವ ಶಾಸನ ರೊಸೆಟ್ಟಾ ಶಿಲೆ. ಈಜಿಪ್ಟ್ನ ಇತಿಹಾಸ ತಿಳಿಸುವ ಶಾಸನ ರೋಸೆಟ್ಟಾ ಶಿಲೆ. ಈಜಿಪ್ಟ್ನ ರಾಜನನ್ನು ಕರೆಯುವ ಹೆಸರು ಫೇರೋ. ಈಜಿಪ್ಟನ್ನು ಏಕೀಕರಿಸಿ ಏಕಚಕ್ರಾಧಿಪತ್ಯಕ್ಕೊಳಪಡಿಸಿದ ದೊರೆ ಮೀನಿಸ್. ಮೀನಿಸ್ ದೊರೆಯ ರಾಜಧಾನಿ ಮೆಂಫಿಸ್. ಪ್ರಪಂಚ ಮತ್ತು ಈಜಿಪ್ಟ್ನ ಪ್ರಪ್ರಥಮ ಮಹಿಳಾ ಆಡಳಿತಗಾರ್ತಿ ರಾಣಿ ಹತ್ ಶಿಪಾಶತ್. ರಾಣಿ ಹತ್ ಶಿಪ್ಶತ್. ಈಜಿಪ್ಟ್ನ ರಾಜರಲ್ಲಿದ್ದ ವಿವಾಹದ ಪದ್ಧತಿ ಸ್ವಕುಟುಂಬ. ಈಜಿಪ್ಟ್ನ ಜನತೆ ವಿಶ್ವಾಸವಿರಿಸಿದ್ದ ದೇವತೆಗಳು ಸೂರ್ಯ, ನೈಲ್. ಈಜಿಪ್ಟ್ನ ಜನತೆ ಸೂರ್ಯದೇವನಿಗೆ ಕರೆಯುತ್ತಿದ್ದ ಹೆಸರು ರಾ, ರೇ. ಈಜಿಪ್ಟ್ನರ ಸಾವಿನ ದೇವತೆಯ ಹೆಸರು ಒಸಿರಿನ್, ಒಸಿರಿಸ್. ಸಿಂಹ ಶರೀರ ಮತ್ತು ಮಾನವನ ತಲೆಯುಳ್ಳ ಪ್ರತಿಮೆಗಳಿಗೆ ಇರುವ ಹೆಸರು ಸ್ಫಿಂಕ್ಸ್. 160 ಅಡಿ ಎತ್ತರವಿರುವ ಅತ್ಯಂತ ದೊಡ್ಡ ಸ್ಫಿಂಕ್ಸನ್ನು ನಿರ್ಮಿಸಿದ ದೊರೆ ಖಫ್ರೆ. ಈಜಿಪ್ಟ್ ಅರಸನ ಸಮಾಧಿಗಳಿಗೆ ಕರೆಯುವ ಹೆಸರು ಪಿರಮಿಡ್ಗಳು. ಅದು ಪಿರಮಿಡ್ಗಳು ಅಂತ ಬರುವಂಥದ್ದು ಈಜಿಪ್ಟ್ನಲ್ಲಿ. ಪ್ರಪಂಚದ ಅತ್ಯಂತ ದೊಡ್ಡ ಪಿರಮಿಡ್ ಇರುವಂಥ ಸ್ಥಳ ಗಿಜಿಯಾ ಪಿರಮಿಡ್. ಗಿಜಿಯಾದಲ್ಲಿದ್ದ ಅತಿ ದೊಡ್ಡ ಪಿರಮಿಡ್ ಕಟ್ಟಿಸಿದ ದೊರೆ ಜಿಯೋಪ್ಸ್.
ಸುಗಂಧ ಲೇಪಿತ ರಾಸಾಯನಿಕ ಶವಗಳಿಗೆ ಈಜಿಪ್ಟಿಯನ್ನರು ನೀಡಿದ ಹೆಸರು ಮಮ್ಮಿ. ಈಜಿಪ್ಟ್ ಜನತೆಯಲ್ಲಿ ರೂಢಿಯಲ್ಲಿದ್ದ ಬರಹ ಹೈರೋಗ್ಲಿಫಿಕ್ಸ್. ಇದು ಪ್ರಶ್ನೆಗಳು ಬಂದಿದೆ ಸ್ನೇಹಿತರೆ, ಈಜಿಪ್ಟ್ ನಾಗರಿಕತೆಯ ಲಿಪಿಗಳೇನು ಅಂತ. ಹೈರೋಗ್ಲಿಫಿಕ್ಸ್ ಲಿಪಿ, ಹೈರೋಗ್ಲಿಫಿಕ್ಸ್. ಇನ್ನು ಮೆಸೊಪೊಟೇಮಿಯಾ ನಾಗರಿಕತೆಯ ಲಿಪಿ ಕ್ಯೂನಿಫಾರ್ಮ್ ಲಿಪಿ. ಇದು ಈಜಿಪ್ಟ್ ನಾಗರಿಕತೆಯ ಲಿಪಿ ಹೈರೋಗ್ಲಿಫಿಕ್ಸ್. ಈಜಿಪ್ಟ್ ನಾಗರಿಕತೆ ಜನ ಬಳಸುತ್ತಿದ್ದ ಕಾಗದ ಪ್ಯಾಪಿರಸ್, ಜೊಂಡು ಹುಲ್ಲು. ಪ್ಯಾಪಿರಸ್ ಕಟ್ಟುಗಳ ಹೊತ್ತಿಗೆಗಳಿದ್ದ ಹೆಸರು ಬೈಬಲ್. ಈಜಿಪ್ಟ್ನ ಮೊದಲ ರಾಜಮನೆತನ ಟಾಲೆಮಿ. ಟಾಲೆಮಿ ಈಜಿಪ್ಟ್ನ ಮೊದಲ ರಾಜಮನೆತನವನ್ನು ಸ್ಥಾಪಿಸಿದವರು ಅಲೆಕ್ಸಾಂಡರ್. ಈಜಿಪ್ಟ್ ಇತಿಹಾಸ ತಿಳಿಸುವ ಶಾಸನ ರೊಸೆಟ್ಟಾ ಶಿಲೆ. ಈಜಿಪ್ಟ್ ಮೇಧಾವಿಯ ದೊರೆ ಅಕ್ನಾಟೆಕ್. ಇನ್ನು ಮೆಸೊಪೊಟೇಮಿಯಾ ನಾಗರಿಕತೆಯ ಬಗ್ಗೆ ಕೆಲವೊಂದು ಪ್ರಶ್ನೆಗಳು. ಮೆಸೊಪೊಟೇಮಿಯಾದ ಈಗಿನ ಹೆಸರು ಇರಾಕ್. ಮೆಸೊಪೊಟೇಮಿಯಾ ಪದದ ಅರ್ಥ ಎರಡು ನದಿಗಳ ನಾಡು. ಮೆಸೊಪೊಟೇಮಿಯಾ ನಾಗರಿಕತೆ ಬೆಳೆದ ನದಿ ದಡಗಳು ಯುಫ್ರೆಟಿಸ್ ಮತ್ತು ಟೈಗ್ರಿಸ್. ಮೆಸೊಪೊಟೇಮಿಯಾ, ಈಜಿಪ್ಟ್ ನಾಗರಿಕತೆ ನೈಲ್ ನದಿ, ಮೆಸೊಪೊಟೇಮಿಯಾ ನಾಗರಿಕತೆ ಯುಫ್ರೆಟಿಸ್ ಮತ್ತು ಟೈಗ್ರಿಸ್. ಹಲವು ನಾಗರಿಕತೆಗಳ ತೊಟ್ಟಿಲು ಎಂದೆನಿಸಿರುವ ಪ್ರಾಚೀನ ನಾಗರಿಕತೆ ಮೆಸೊಪೊಟೇಮಿಯಾ. ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ಅನ್ವೇಷಿಸಿದವರು ಹೆನ್ರಿ ರಾವಿಲ್ಸನ್. ಮೆಸೊಪೊಟೇಮಿಯಾ ನೆಲೆಸಿದ ಪ್ರಥಮ ಜನಾಂಗ ಸುಮೇರಿಯನ್ನರು. ಸುಮೇರಿಯನ್ನರು ಯಾವ ಜನಾಂಗದವರು? ಮೆಸೊಪೊಟೇಮಿಯಾ ನಾಗರಿಕತೆಯ ನಾಗರಿಕರು ಇವರು ಸುಮೇರಿಯನ್ನರು. ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ ಉತ್ಕೃಷ್ಟ ಯುಗ ಎನಿಸಿರುವ ಕಾಲ ಸುಮೇರಿಯನ್ನರು ಮತ್ತು ಅಕ್ಕೇಡಿಯನ್ನರ ಕಾಲ. ಅಮೋರೈಟರು ಪ್ರಾಬಲ್ಯಕ್ಕೆ ಬಂದ ನಗರ ಬ್ಯಾಬಿಲೋನಿಯಾ. ಬ್ಯಾಬಿಲೋನಿಯಾದ ದೊರೆ ಹಮ್ಮುರಬಿ. ಮೆಸೊಪೊಟೇಮಿಯನ್ನರಿಗೆ ತಿಳಿದ ಲಿಪಿ ಕ್ಯೂನಿಫಾರ್ಮ್ ಲಿಪಿ. ಹಮ್ಮುರಬಿಯ ನ್ಯಾಯಸೂತ್ರಗಳು ಒಳಗೊಂಡಿರುವ ಶಿಲಾಫಲಕದ ಮೇಲೆ ಕತ್ತಿ ಇಟ್ಟಿರುವ ದೇವಾಲಯ ಬ್ಯಾಬಿಲನ್ ದೇವಾಲಯ. ಹಮ್ಮುರಾಬಿ ನ್ಯಾಯಸೂತ್ರಗಳು ಒಳಗೊಂಡಿರುವ ತತ್ವ ಪ್ರತೀಕಾರ ತತ್ವ. ಕಣ್ಣು ಕಿತ್ತವನ ಕಣ್ಣು, ಹಲ್ಲು ಕಿತ್ತವನ ಹಲ್ಲು ಎದುರಿಸಬೇಕೆಂಬ ಕಾನೂನು ಸಂಹಿತೆ ಇರುವುದು ಹಮ್ಮುರಬಿ ನ್ಯಾಯಸೂತ್ರ. ಬ್ಯಾಬಿಲೋನಿಯಾದ ಜಗತ್ಪ್ರಸಿದ್ಧ ತೂಗು ಉದ್ಯಾನವನ ನಿರ್ಮಿಸಿದ ದೊರೆ ನೆಬುಕಡ್ನೆಜರ್. ಮೆಸೊಪೊಟೇಮಿಯನ್ನರ ಸೂರ್ಯನಿಗಿರಿಸಿದ್ದ ಹೆಸರು ಶಮಾಷ್. ಸುಮೇರಿಯನ್ನರ ಅರಸನಿಗಿದ್ದ ಹೆಸರು ಪಟೇಸಿ. ಮೆಸೊಪೊಟೇಮಿಯನ್ನರ ದೇವಾಲಯಗಳ ಹೆಸರು ಜಿಗ್ಗುರತ್.
ಮೆಸೊಪೊಟೇಮಿಯನ್ನರಿಗೆ ಪರಿಚಯವಿದ್ದ ಗ್ರಹಗಳು ಬುಧ, ಶುಕ್ರ, ಮಂಗಳ, ಗುರು, ಶನಿ. ಇನ್ನು ಬರುವಂಥದ್ದು ಚೀನಾ ನಾಗರಿಕತೆ. ಚೀನಾ ನಾಗರಿಕತೆಯಲ್ಲಿ ಕೂಡ ತುಂಬಾ ಪ್ರಶ್ನೆಗಳಿದೆ. ಇದರಲ್ಲಿ ಚೀನಾ ನಾಗರಿಕತೆಯ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಚೀನಾ ನಾಗರಿಕತೆ ಹಾಗೆ ಗ್ರೀಕ್ ನಾಗರಿಕತೆ, ರೋಮ್ ನಾಗರಿಕತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು.